ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಕ್ಕಂಥವ್ರಿಗೆ ಇಲ್ಲೇ ಒಡಕೆಹಳ್ಳದ ಹತ್ತಿರದಲ್ಲಿ ಒಂದು ಆಂಜನೇಯನ ದೇವಸ್ಥಾನದ ಒಂದು ಪರಿಚಯ ಮಾಡಿಕೊಡ್ತೀನಿ. ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡ್ಬೋದು, ಆ ಏನಾದ್ರೂ ಒಂದು ಸಮಸ್ಯೆಗಳು ಎದುರಾದಾಗ ಅರ್ಚಕರು ಆಂಜನೇಯನ ದೇವಸ್ಥಾನಕ್ಕೆ ಪೂಜೆ ಮಾಡಿ, ತೆಂಗಿನಕಾಯಿ ಹೊಡೀರಿ, ಈ ತರ ಏನಾದ್ರೂ ಒಂದು ಹೇಳ್ತಾ ಇರ್ತಾರೆ. ಸೊ ಆ ತರಹ ಮಲೆ ಮಹದೇಶ್ವರ ಬೆಟ್ಟ ಮಾರ್ಗವಾಗಿ ಆಗಮಿಸಿದಲ್ಲಿ ಇಲ್ಲಿ ವಡಕೆಹಳ್ಳ ಪಕ್ಕದಲ್ಲೇ ನಿಮಗೆ ಒಂದು ಆಂಜನೇಯನ ದೇವಸ್ಥಾನವಿದೆ. ಸೊ ಆಂಜನೇಯ ದೇವಸ್ಥಾನಕ್ಕೆ ಸುಮಾರು ಒಂದು ಕಿಲೋಮೀಟರ್ ಅಂತರದಲ್ಲಿ ಪ್ರವೇಶವನ್ನು ನೀಡಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ಸೊ ಇಲ್ಲಿ ನಾವು ಯಾವುದೇ ತರಹದ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹಿಂದೂ ಮುಸ್ಲಿಮ್ಸು ಅದು ಇದು ಈ ಥರ ಧರ್ಮ ಜಾತಿ ಭೇದ ಏನು ಮಾಡಲ್ಲ. ಸೊ ಇದು ನಂಬಿದವ್ರಿಗೆ ಸೊ ಈ ಒಂದು ದೇವಸ್ಥಾನವು ಸಹ ಕೈ ಹಿಡಿತದೆ. ನಾನು ಈ ಒಂದು ದೇವಸ್ಥಾನದಲ್ಲಿ ಎರಡು ವರ್ಷ ಕರ್ತವ್ಯವನ್ನು ನಿರ್ವಹಿಸಿದ್ದೀನಿ. ಬಂಧುಗಳೇ, ನಮ್ಮ ಭಾಗವಾಗಿ ಮಾರಿ ಹಬ್ಬ ಶುರುವಾಗಿದೆ. ಈ ಒಂದು ಮಾರಿ ಹಬ್ಬ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಹಚ್ಚ ಹಸಿರಾಗಿದೆ, ಮಳೆ ಮಳೆಯ ಆಗಮನ. ಸೊ ನಮ್ಮ ಭಾಗವಾಗಿ ಪರಿಸರ ತುಂಬಾ ಸಮೃದ್ಧಿಯಾಗಿದೆ. ಎಸ್, ಒಡಕೆ ಹಳ್ಳಕ್ಕೆ ಆಗಮಿಸಿದ್ದೀನಿ. ಸೊ ಈ ಒಂದು ರಸ್ತೆಯನ್ನು ಅನುಸರಿಸಿದರೆ ನಿಮಗೆ ತುಂಬಾ ಪ್ರವಾಸಿ ತಾಣಗಳು ಸಿಗುತ್ತೆ. ಸೊ ಈಗಾಗಲೇ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ಮತ್ತೆ ಮತ್ತೆ ಈ ಒಂದು ಏನಿಲ್ಲ ಒಂದು ಆರ್ಚ್ ಇದೆ, ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನದ ಆರ್ಚ್ ಇದೆಯಲ್ಲ, ಈ ಒಂದು ಆರ್ಚನ್ನು ಅನುಸರಿಸಿದರೆ ನಿಮಗೆ ಪವಾಡ ಪುಣ್ಯಕ್ಷೇತ್ರಗಳು ಮತ್ತೆ ಸುಂದರವಾದ ಪ್ರಕೃತಿ ತಾಣಗಳ ವಿಡಿಯೋ ವೀಕ್ಷಣೆಗಳನ್ನು ಕಾಣಬಹುದು. ಸೊ ಮುಂದಿನ ದಿವಸ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಈ ಒಂದು ರಸ್ತೆಯನ್ನು ಅನುಸರಿಸಿ ಒಂದು ಕಿಲೋಮೀಟರ್ ಅಂತರದಲ್ಲಿ ಆಂಜನೇಯನ ದೇವಸ್ಥಾನವಿದೆ. ದಯವಿಟ್ಟು ಆ ಸ್ವಾಮಿಯವರ ದರ್ಶನ ಪಡೆಯಿರಿ. ಅಕ್ಕ ಅವ್ರೆ ಬರೋಣ. ಹಾ, ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ ನೇಚರು. ಸೊ ಇದುವೇ ಒಡಕೆ ಹಳ್ಳ, ಬೇವನಟ್ಟಿ ಕಾಳಮ್ಮನ ಇತಿಹಾಸ ಈ ಒಂದು ಸ್ಥಳದಲ್ಲೇ ಆಗಿರೋದು. ಸೊ ಬೇವನಟ್ಟಿ ಕಾಳಮ್ಮನ ಇತಿಹಾಸದ ಮಾಹಿತಿಯನ್ನು ಈಗಾಗಲೇ ಪ್ರಸಾರವನ್ನ ಮಾಡಿದ್ದೀನಿ, ವೀಕ್ಷಣೆ ಮಾಡಿ ವಿಡಿಯೋ ಲಿಸ್ಟ್ನ ಮೂಲಕ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಹಾ, ಒಂದು ತಮ್ಲೈನ್ ಫೋಟೋ. ನಾವು ಈ ಭಾಗವಾಗಿ ಪ್ರವೇಶವನ್ನ ನೀಡಿದಲ್ಲಿ ಸುಮಾರು ಐದರಿಂದ ಆರು ಪ್ರವಾಸಿ ತಾಣಗಳನ್ನ ಕಾಣಬಹುದು. ಈಗಾಗಲೇ ವಿಡಿಯೋ ಪ್ರಸಾರ ಮಾಡಿದ್ದೀನಿ, ದಯವಿಟ್ಟು ವೀಕ್ಷಣೆಯನ್ನ ಪಡೀರಿ. ಅಂದ್ರೆ ಕೌದಳ್ಳಿ ಮಾರ್ಗವನ್ನು ಅನುಸರಿಸಿ ಒಡಕೆ ಹಳ್ಳದ ಮಾರ್ಗವಾಗಿ, ಮಾರ್ಟಳ್ಳಿ ಮಾರ್ಗವಾಗಿ ಉಗ್ಯಂ ಡ್ಯಾಮ್ ಉಗ್ಯಂ ಡ್ಯಾಮ್ ಮಾರ್ಗವಾಗಿ ಮಿನ್ಯ, ಕೊಪ್ಪ, ಹಾಗೆ ದಿನ್ನಳ್ಳಿ, ಹಾಗೆ ರಾಮಪುರ ಮಾರ್ಗವನ್ನು ಅನುಸರಿಸಿದರೆ ನಿಮ್ಗೆ ಐದರಿಂದ ಆರು ಪ್ರವಾಸಿ ತಾಣಗಳು ಸಿಗುತ್ತದೆ. ಯಾವೆಲ್ಲ ಪ್ರವಾಸಿಗಳು ಸ್ವಲ್ಪ ನೆಟ್ಗೆ ಸರಿಯಾಗಿ ಹೇಳಿ ಸರ್ ಅಂತ ಕೇಳ್ಬೋದು. ಸೊ ನಾವು ಒಡಕೆಹಳ್ಳ ಪ್ರಾರಂಭ ಮಾಡಿದಲ್ಲಿ ನಮಗೆ ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ ಸಿಗುತ್ತೆ. ಹಾಗೆ ಸುಳ್ವಾಡಿ ವಿಷಪ್ರಸಾದ ದುರಂತ ನೆನಪಿರ್ಬೋದು ಒಂದಷ್ಟು ಜನಕ್ಕೆ, ಕಿಚ್ಚುಗುತ್ತಿ ಮಾರಮ್ಮನ ದೇವಸ್ಥಾನ. ಹಾಗೆ ಮುಂದೆ ಹೋದರೆ ಮುನೇಶ್ವರ ದೇವಾಲಯ, ಹಾಗೆ ಮುಂದೆ ಹೋದರೆ ಉಗ್ಯಂ ಡ್ಯಾಮ್ ಸಿಗುತ್ತೆ. ಉಗ್ಯಂ ಡ್ಯಾಮು ಬಹಳ ಅದ್ಭುತವಾಗಿದೆ ಪ್ರಕೃತಿಯ ತಾಣದಲ್ಲಿ. ಸೊ ಆ ಒಂದು ನೀರಿನ ಮತ್ತು ಆ ಒಂದು ಡ್ಯಾಮ್ನ ಒಂದು ಸಂಭ್ರಮ ಬಹಳ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ವೀರಪ್ಪನಿಂದ ಹತ್ಯೆಗೊಳಗಾದ ಪೊಲೀಸರ ಸ್ಮಾರಕ ಸಹ ಸಿಗುತ್ತೆ. ಸೊ ಅದು ಸಹ ವೀಕ್ಷಣೆಯನ್ನ ಮಾಡಬಹುದು. ಸೊ ತಾವು ಒಂದು ಕಿಲೋಮೀಟರ್ ಅಂತರದಲ್ಲಿ ನೋಡಬೇಕಾದಂತಹ ಆಂಜನೇಯನ ದೇವಸ್ಥಾನ ಇದಾಗಿರ್ತದೆ. ನೋಡಿ, ನಮ್ಮ ಸ್ಥಳೀಯ ಭಕ್ತಾದಿಗಳು ಸೊ ಈ ಒಂದು ದೇವಸ್ಥಾನಕ್ಕೆ ಶನಿವಾರ, ಸೋಮವಾರ ಈ ಥರ ವಿಶೇಷ ದಿನಗಳಂದು ಆಗಮಿಸಿ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಒಮ್ಮೆ ಬನ್ನಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆದುಕೊಳ್ಳಿ. ಸೊ ಏನು ಈಗಾಗಲೇ ನಮ್ಮ ಅರಣ್ಯ ಪ್ರದೇಶದ ವಲಯಗಳಲ್ಲಿ ದೇವಸ್ಥಾನಗಳ ದೇವಸ್ಥಾನಗಳನ್ನು ಅಂದರೆ ಗಿರಿಗಳಲ್ಲಿರ್ತಕ್ಕಂಥ ದೇವಾಲಯಗಳಿಗೆ ಅವಕಾಶಗಳನ್ನು ನೀಡುತ್ತಿಲ್ಲ. ಸದ್ಯಕ್ಕೆ ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ಏನು ಊರಿನ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಸೊ ನಮ್ಮ ಹಿಂದೂ ಸಂಪ್ರದಾಯದ ದೇವಾಲಯಗಳನ್ನು ಉಳಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗೋಣ. ಯಜಮಾನ್ರ ನಮಸ್ಕಾರ, ನಿಮ್ಮನ್ನೊಂದು ಸ್ವಲ್ಪ ಫೇಮಸ್ ಮಾಡವ ಅಂತ ಬಂದೀವ್ನಿ.
ಒಂದು ನಿಮಿಷ. ಹಾಂ ಹಾಂ ಹಾಂ
ಸ್ವಾಮಿಯವ್ರನ್ನ ಸ್ವಲ್ಪ ಹೆಸರುವಾಸಿ ಮಾಡಿ ಎಲ್ಲ ಭಕ್ತಾದಿಗಳು ಪರಿಚಯಿಸೋಣ ಅನ್ಕೊಂಡ್ ಬಂದೇವ್ನಿಯಪ್ಪ.
ಸರಿ ಆಯಿತು.
ಯಾವತ್ತೆಲ್ಲ ಪೂಜೆ ಮಾಡ್ತೀರಾ?
ಈಗ ಸುಮಾರು ನಾವು ನಾಲ್ಕೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ನಾಲ್ಕೈದು ವರ್ಷದಿಂದ.
ಅದಕ್ಕೆ ಮುಂದೆ ಎಲ್ಲರೂ ಇದ್ದಿಲ್ಲ.
ಏನಾರು ವಿಶೇಷ ಪೂಜೆ?
ಹಾಂ,
ವಿಶೇಷವಾಗಿ ಪೂಜೆ ಏನು ಮಾಡ್ತೀರಾ?
ಪೂಜೆ ಅಂದರೆ ಪೂಜೆ ಅಂದರೆ ಏನು, ಶನಿವಾರ ಅಂದರೆ ಮಾಡ್ತೀವಿ.
ಓಕೆ.
ಹ್ಞೂ.
ಈಗ ಭಕ್ತಾದಿಗಳಿಗೆ ಏನಾಯ್ತು ಗೊತ್ತಾ, ಕೆಲವು ಟೈಮ್ಲಿ ನಾವು ಅರ್ಚಕರು ತಮಿಳುಗಳು ಏನು ವಿಚಾರಿಸಿದಾಗ ಆಂಜನೇಯನ ಪೂಜೆ ಮಾಡಿ ಆಂಜನೇಯನಿಗೆ ತೆಂಗಿನಕಾಯಿ ಹೊಡ್ರಿ ಅನ್ಕೊಂಡು ಈ ಥರ ಏನಾರು ಒಂದು ಹೇಳ್ತಾ ಇರ್ತಾರೆ.
ಹಾಂ ಹಾಂ
ಸೊ ಆ ನಿಟ್ಟಿನಲ್ಲಿ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾ ಭಕ್ತಾದಿಗಳು, ಸೊ ಆಂಜನೇಯನಿಗೆ ಏನಾರು ಒಂದು ಹರಕೆ ಮತ್ತು ಇನ್ನಿತರ ಯಾವ್ದಾದ್ರು ಪೂಜಾ ಕಾರ್ಯಕ್ರಮ ಇದ್ರೆ ಬಂದು ಸಲ್ಲಿಸಿ ಅಂದ್ಬಿಟ್ಟು ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಲ್ಲಿಸ್ತಾ ಇದ್ದೀನಿ.
ಹಾಂ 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 ಸರಿ ಸರಿ, ಆಯ್ತು ಸ್ವಾಮಿ, ಕಳಿಸಿ.
ಆಗ್ಬೋದೇ? ಹಾಂ ಹಾಂ.
ಆಯಿತು.
ಸೊ ಒಂದು ಒಳ್ಳೆಯ ದಿನ ಆಗಮಿಸಿದ್ದೀನಿ.
ಹ್ಞೂ.
ಸೊ ನಮ್ಮ ಒಡಕೆ ಹಳ್ಳ ಸಮೀಪದಲ್ಲಿರ್ತಕ್ಕಂಥ ಆಂಜನೇಯನ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ದಯಮಾಡಿ ಮಲೆ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಒಮ್ಮೆ ಆಂಜನೇಯನ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ. ಯಾವ್ರವರಮ್ಮ? ಮಾಟಾಳಿಯವರಾ? ಹಾಂ ಹಾಂ, ಮಾಡಿ ಮಾಡಿ ಮಾಡಿ. ಗಣೇಶನ ದರ್ಶನ ಮಾಡ್ಕೊಳ್ರಪ್ಪ. ಅರ್ಚಕರು ಒಂದು ಸ್ವಲ್ಪ ಏಜ್ ಆಗಿದೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಸ್ವಾಮಿ ಸಂಬಂಧಿತ ವಿಷಯಗಳನ್ನು ಪಡಿಬಹುದಿತ್ತು. ಓಕೆ, ಇರಲಿ. ಸೊ ಆಂಜನೇಯ ಸ್ವಾಮಿಯವರ ದೇವಸ್ಥಾನದ ಒಂದು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ಸೊ ವಡಕೆಹಳ್ಳ ವಡಕೆಹಳ್ಳ ಸಮೀಪದಲ್ಲಿ ಕೇವಲ ಒಂದು ಕಿಲೋಮೀಟರ್ ಅಂತರದ, ಒಂದು ಕಿಲೋಮೀಟ್ರ್ ಸಹ ಆಗಲ್ಲ, ಒಂದು ಕಿಲೋಮೀಟರ್ ಅಂತರದಲ್ಲಿ ಸೊ ಆಂಜನೇಯನ ಈ ಒಂದು ಪರಮ ಪುಣ್ಯ ಸ್ಥಳದ ವೀಕ್ಷಣೆಯನ್ನು ಪಡೆಯಬಹುದು. ಒಂದು ತಮ್ಲೈನ್ ಫೋಟೋ ಎತ್ಕೊಳ್ಳೋಣ ಅಂತ. Yes, super. ಓಹೋ ಬಂಧುಗಳೇ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಅಂದರೆ ಒಡಕೆಹಳ್ಳ ಸಮೀಪದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯವರ ದೇವಸ್ಥಾನದ ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಸಾಮಾನ್ಯವಾಗಿ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಗೊತ್ತಿರ್ತದೆ, ಅದೆಷ್ಟೋ ಜನಕ್ಕೆ ಗೊತ್ತಿರೋದೂ ಇಲ್ಲ. ಆದ್ದರಿಂದ ಈ ವಿಡಿಯೋ ಮೂಲಕ ಈ ಒಂದು ದೇವಾಲಯದ ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ನೋಡಿ, ಇಲ್ಲೂ ಅಷ್ಟೇ ಏನೋ ಮಾಟಳ್ಳಿ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ದೇವಸ್ಥಾನ ಇದಾಗಿರ್ತದೆ. ಸೊ ವಡಕೆಹಳ್ಳದಿಂದ ಸುಮಾರು ಅರ್ಧ ಕಿಲೋಮೀಟ್ರ್ ಅಷ್ಟೇ, ಒಂದು ಕಿಲೋಮೀಟ್ರ್ ಆಗಲ್ಲ. ಸೊ ಒಂದು ಹೆಜ್ಜೆ ಈ ಭಾಗವಾಗಿ ಆಗಮಿಸಿ ಸೊ ಇಲ್ಲಿ ಸ್ವಾಮಿಯವರಿಗೆ ಒಂದು ಗಂಧಕಡ್ಡಿ ಕರ್ಪೂರ ಹಚ್ಚೋದ್ರ ಮೂಲಕ ಸೊ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಶನಿವಾರ ನೋಡಿ, ಶನಿವಾರ ಪೂಜೆಗಳನ್ನು ಮಾಡಲಾಗತ್ತೆ. ಸೊ ಇಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಈ ಒಂದು ಪ್ರಕೃತಿ ತಾಣದಲ್ಲಿ ಸ್ವಲ್ಪ ಸಮಯವನ್ನು ಕಳೆದು ಹೋಗಬಹುದು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಎಲ್ಲರೂ ಆಗಮಿಸಿ ಸ್ವಾಮಿಯವರ ಕೃಪಾಶೀರ್ವಾದವನ್ನು ಪಡೆಯಿರಿ. ಧನ್ಯವಾದಗಳು. ಉಗೇ ಮಹದೇಶ್ವರ, ಉಗೇ ಆಂಜನೇಯ ಸ್ವಾಮಿ.